ಪಾಂಡುರಂಗ ರತ್ನಾಬಾಯಿಯಲ್ಲಿ ನಮಸ್ಕಾರ ಸಲ್ಲಿಸಿ, ಪಂಢರಪುರದ ಎಲ್ಲ ರಾಜಕಾರಣಿಗಳಿಗೂ, ಎಲ್ಲ ಗಣ್ಯಮಾನ್ಯ ಸಾಧು ಸಂತರಿಗೂ, ನನ್ನ ತಂದೆಯಾದ ವಿಠಲ ರಾಯರಿಗೂ, ನಮ್ಮ ಎಮ್ ಎಲ್ ಎ ವಾಸಿಗೆ ನಮಸ್ಕಾರ ಸಲ್ಲಿಸಿ, ಇಂದ ಭಾಳ ಆನಂದ ಆಯ್ತು. ಸಾಕ್ಷಾತ್ ವಿಷ್ಣು ಪರಮಾತ್ಮನ ಇಲ್ಲಿ ಲಘು ನುಡಿಯುವಲ್ಲಿ ನಮ್ಮ ಸಾಹೇಬರ ರೂಪದಾಗ ಬಂದಂಗೆ ಆಯ್ತು. ಅವ್ರು ನೋಡಿದ ಕೂಡಲೇ ನನಗೆ ಅದರಲ್ಲಿ ಒಂದು ದೇವ ಶಕ್ತಿ ಐತಿ, ದೇವಗುಣ ಐತಿ ಅಂತ ಅನ್ನಿಸ್ತು. ಅದಕ್ಕಾಗಿ ಇಂಥ ಮಾತು ಬರಬೇಕಾದ್ರೆ ರಾಕ್ಷಸಗಣಕ್ಕೆ ಇಂಥ ಮಾತು ಬರಂಗಿಲ್ಲ. ಇವು ದೇವಗಣದಾಗ ಇಂಥ ಮಾತು ಬರ್ತಾವೆ, ಇಂಥ ಅಂತಃಕರಣದ ಮಾತು ಬರ್ತಾವೆ. ಎಲ್ಲದಕ್ಕಿಂತ ಅನ್ನದಾನ ಶ್ರೇಷ್ಠ ಅಂತ ಹೇಳಿದ್ರು. ಅನ್ನದಾನ, ಸಮಾಧಾನ, ವಿದ್ಯಾದಾನ, ಜ್ಞಾನದಾನ ಇವೆಲ್ಲ ನಡೆದ ನಮ್ಮ ಲೋಕ ಭಾಳ ಕರ್ಮದಿಂದ ತುಂಬೈತಿ. ನಮ್ಮ ಲೋಕದಾಗ ಕರ್ಮ ಕಡಿಮೆ ಆಗಿ ಧರ್ಮ ಹೆಚ್ಚಾಗಬೇಕಾಗಿತ್ತು. ಅದಕ್ಕಾಗಿ ಅವರು ಧರ್ಮೋ ರಕ್ಷತಿ ರಕ್ಷತಾ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳಿದ ಪ್ರಕಾರ ಪ್ರಸಂಗ ಬಂದಾಗ, ಸಮಯ ಬಂದಾಗ ನಾ ಹುಟ್ಟಿ ಬರ್ತೇನೆ ಅಂತ ಹೇಳಿ ಪರಮಾತ್ಮ ಹೇಳಿದ ಪ್ರಕಾರ ಅವ ಏನು ದೊಡ್ಡ ಕಾಶಿ ಅಭ್ಯಾಸ ಮಾಡಿಲ್ಲ, ಏನಿಲ್ಲ, ರಾಜಕಾರಣ ಮಾಡೋರಿಗೆ ಇಂಥ ಮಾತು ಬರೋದು ಭಾಳ ಕಡಿಮೆ. ಇಂಥ ಮಾತು ದೊಡ್ಡ ದೊಡ್ಡ ಸ್ವಾಮಿಗಳು ಸಹಿತ ಹೇಳಂಗಿಲ್ಲ. ಇವರಿಗೆ ಈ ವಿಷಯದಾಗ ಮಾಹಿತಿ ಆಯ್ತಂದ್ರೆ ಇವರು ರಾಜಕಾರಣಿಗಳು ಹೌದು, ರಾಜಯೋಗಿಗಳು ಹೌದು. ರಾಜಕಾರಣಿಗಳು ಅಷ್ಟೇ ಅಲ್ಲ, ರಾಜಯೋಗಿಗಳು ಹೌದು. ಅದಕ್ಕಾಗಿ ಎರಡು ಯೋಗತನ ಬರಬೇಕಾದ್ರೆ ಅದು ಸಾಮಾನ್ಯ ಮನುಷ್ಯಾಗ ಬರೋದಿಲ್ಲ. ರಾಜಯೋಗಿ, ಸನ್ಯಾಸಿಯೋಗಿ, ರಾಜಯೋಗಿ ಸನ್ಯಾಸಿಯೋಗಿ ಎರಡು ಶಕ್ತಿ ಬರಬೇಕಾದ್ರೆ ಪೂರ್ವಜನ್ಮದ ಪುಣ್ಯ, ಕೃಷ್ಣನ ಸನ್ಮತಿ ಇದ್ದರೆ ಅದು ರಾಜಯೋಗಿ ಜ್ಞಾನಯೋಗಿ ಎರಡೂ ಬರ್ತಾವೆ. ಅದಕ್ಕಾಗಿ ನಮ್ಮ ಎಮ್ ಎಲ್ ಎ ಸಾಹೇಬರಲ್ಲಿ ಎರಡೂ ಶಕ್ತಿ ನಾನು ಕಂಡೆ. ಎರಡೂ ಶಕ್ತಿ ಕಂಡು ನನಗೆ ಆನಂದ ಆಯ್ತು. ಅವ್ರು ಹೇಳುವಂಥ ಮಾತ ಭಾಳ ಸತ್ಯ. ಅದಕ್ಕಾಗಿ ನಾವು ನೀವು ಪಂಢರಪುರದಿಂದ ಭಾಳ ಪುಣ್ಯಕ್ಷೇತ್ರ, ಭೂಲೋಕದಾಗ ವೈಕುಂಠ, ಶ್ರೀಶೈಲ ಭೂಲೋಕದಾಗ ಕೈಲಾಸ. ಇಲ್ಲಿ ಪಾಂಡುರಂಗ ಯಾವತ್ತೂ ಅಡ್ಡಾಡ್ತಾನೆ. ಇಲ್ಲಿ ಬಂದ ಹೋದ ಸಹಿತ ಮನಸ್ಸು ಶಾಂತಿ ಆಕತಿ. ಇದು ಅಲ್ಲದ ನೀತಿ ಬೆಳೀತೈತಿ, ಭಕ್ತಿ ಬರ್ತೈತಿ. ನಮಗೆ ಮಾನವ ಜನ್ಮ ಭವಸಾಗರವನ್ನು ದಾಟಕ್ಕೆ ಅನುಕೂಲ ಆಕೈತಿ ಅನ್ನೋ ಸಲುವಾಗಿ ಪಾಂಡುರಂಗಗೆ ನಾವು ಬಂದ ಬರಬೇಕು. ಆ ಪಾಂಡುರಂಗನ ಜಾಗದಾಗ ಇಂಥ ದೊಡ್ಡವ್ರು ಹುಟ್ಟಾರಂದ್ರೆ ಅದ ಜೀವಾತ್ಮ ಅದ ಜೀವಾತ್ಮ ನಮಗೆ ಸಿಕ್ಕರೆ ಇವರು ಇಲ್ಲಿ ಹುಟ್ಟಿರ್ತಾರೆ. ಇವ ಇವು ನಾವು ಇವರಲ್ಲೇ ಕಾಣಬೇಕು ವಿಠೋಬಾನ. ವಿಠೋಬನಲ್ಲಿ ವಿಠೋಬಾನ ಕಾಣಕ್ಕೆ ಬರಂಗಿಲ್ಲ. ಎಲ್ಲಿ ಸತ್ಯ, ನೀತಿ, ಧರ್ಮ, ಒಳ್ಳೆ ಮಾತ ಎಲ್ಲಿ ಐತಿ ಅಲ್ಲೇ ವಿಠೋಬ ಇರ್ತಾನೆ. ಎಲ್ಲಿ ಅಧರ್ಮ ಅನ್ಯಾಯ ಇರ್ತಿ ಅಲ್ಲಿ ಇರುವುದಿಲ್ಲ. ಅದಕ್ಕಾಗಿ ನಮ್ಮ ಸಾಹೇಬರು ಹೇಳಿದಂಥ ಮಾತ ನನಗೆ ಭಾಳ ಆನಂದ ಆಯ್ತು. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಸಾಂಪ್ರದಾಯ ವತಿಯಿಂದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ.
ಅವರ ಬೆಳವಣಿಗೆ ಮತ್ತು ಹೆಚ್ಚಾಗಲಿ, ಅವರಿಗೆ ಮೈನಸ್ ಕಡಿಮೆಯಾಗಿ ಪ್ಲಸ್ ಹೆಚ್ಚಾಗಲತ್ತ ಬಂಡಿಗೆ ದಿವಸ ನಾವು ವಿಠೋಬ ಆಶೀರ್ವಾದ ಮಾಡಲತ್ತ ಸಂಕಲ್ಪ ಮಾಡಿ ನನ್ನ ಮಾತು ಮುಗಿಸ್ತೇನೆ.